ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CH GK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಿರಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಭಾರತೀಯ ರಿಸರ್ವ್ ಬ್ಯಾಂಕನ್ನು ಯಾವಾಗ ಸ್ಥಾಪಿಸಲಾಯಿತು? ಆಪ್ಷನ್ ಎ 1ನೇ ಏಪ್ರಿಲ್ 1947, ಆಪ್ಷನ್ ಬಿ 1ನೇ ಏಪ್ರಿಲ್ 1935, ಆಪ್ಷನ್ ಸಿ 1ನೇ ಏಪ್ರಿಲ್ 1952, ಆಪ್ಷನ್ ಡಿ 1ನೇ ಏಪ್ರಿಲ್ 1937. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 1ನೇ ಏಪ್ರಿಲ್ 1935. ಭಾರತೀಯ ರಿಸರ್ವ್ ಬ್ಯಾಂಕನ್ನು 1ನೇ ಏಪ್ರಿಲ್ 1935ರಂದು ಸ್ಥಾಪಿಸಲಾಯಿತು. ಸಂವಿಧಾನಕ್ಕೆ ಒಂಬತ್ತನೇ ಶೆಡ್ಯೂಲನ್ನು ಯಾವಾಗ ಸೇರಿಸಲಾಯಿತು? ಆಪ್ಷನ್ ಎ ಮೊದಲ ತಿದ್ದುಪಡಿಯಲ್ಲಿ, ಆಪ್ಷನ್ ಬಿ ಎಂಟನೇ ತಿದ್ದುಪಡಿಯಲ್ಲಿ, ಆಪ್ಷನ್ ಸಿ ಒಂಬತ್ತನೇ ತಿದ್ದುಪಡಿಯಲ್ಲಿ, ಆಪ್ಷನ್ ಡಿ 42ನೇ ತಿದ್ದುಪಡಿಯಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೊದಲ ತಿದ್ದುಪಡಿ. ಸಂವಿಧಾನಕ್ಕೆ ಒಂಬತ್ತನೇ ಶೆಡ್ಯೂಲನ್ನು ಮೊದಲ ತಿದ್ದುಪಡಿಯಲ್ಲಿ ಸೇರಿಸಲಾಯಿತು. 10 ಡಿಗ್ರಿ ಈ ಕೆಳಗಿನವುಗಳಲ್ಲಿ ಯಾವ ಚಾನೆಲ್ ಪ್ರತ್ಯೇಕಿಸುತ್ತದೆ? ಆಪ್ಷನ್ ಎ ಅಂಡಮಾನ್ ಮತ್ತು ನಿಕೋಬಾರ್, ಆಪ್ಷನ್ ಬಿ ನಿಕೋಬಾರ್ ಮತ್ತು ಸುಮಾತ್ರಾ, ಆಪ್ಷನ್ ಸಿ ಮಾಲ್ಡೀವ್ಸ್ ಮತ್ತು ಲಕ್ಷದ್ವೀಪ, ಆಪ್ಷನ್ ಡಿ ಸುಮಾತ್ರಾ ಮತ್ತು ದಿಯು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಂಡಮಾನ್ ಮತ್ತು ನಿಕೋಬಾರ್. 10 ಡಿಗ್ರಿ ಚಾನೆಲ್ ಅಂಡಮಾನ್ ಮತ್ತು ನಿಕೋಬಾರನ್ನು ಪ್ರತ್ಯೇಕಿಸುತ್ತದೆ. ಒಂಗೆ ಬುಡಕಟ್ಟು ಜನರು ಎಲ್ಲಿ ವಾಸಿಸುತ್ತಿದ್ದಾರೆ? ಆಪ್ಷನ್ ಎ ಅಂಡಮಾನ್ ನಿಕೋಬಾರ್ ದ್ವೀಪ, ಆಪ್ಷನ್ ಬಿ ದಾದ್ರಾ ಮತ್ತು ನಾಗರ್ ಹವೇಲಿ, ಆಪ್ಷನ್ ಸಿ ದಮನ್ ಮತ್ತು ದಿಯು, ಆಪ್ಷನ್ ಡಿ ಲಕ್ಷದ್ವೀಪ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಂಡಮಾನ್ ನಿಕೋಬಾರ್ ದ್ವೀಪ. ಒಂಗೆ ಬುಡಕಟ್ಟು ಜನರು ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ವಾಸಿಸುತ್ತಿದ್ದಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಜಲಪಾತಗಳು ವಿಕ್ಟೋರಿಯಾ ನದಿಗೆ ಸಂಬಂಧಿಸಿದೆ? Option A Amazon, option B Missouri, option C Saint Lawrence, option D Zambezi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಜಾಂಬೇಜಿ. ಜಾಂಬೇಜಿ ಜಲಪಾತಗಳು ವಿಕ್ಟೋರಿಯಾ ನದಿಗೆ ಸಂಬಂಧಿಸಿದ್ದಾಗಿದೆ. ಮುಂದಿನ ಪ್ರಶ್ನೆ, ಯಾವುದಕ್ಕೆ ಪ್ರತಿಕ್ರಿಯೆಯಾಗಿ ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಪ್ರಾರಂಭಿಸಲಾಯಿತು? ಆಪ್ಷನ್ ಎ ಕ್ಯಾಬಿನೆಟ್ ಮಿಷನ್ ಯೋಜನೆ, ಆಪ್ಷನ್ ಬಿ ಕ್ರಿಪ್ಸ್ ಪ್ರಸ್ತಾವನೆ, ಆಪ್ಷನ್ ಸಿ ಸೈಮನ್ ಆಯೋಗದ ವರದಿ, ಆಪ್ಷನ್ ಡಿ ತರಂಗ ಯೋಜನೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕ್ರಿಪ್ಸ್ ಪ್ರಸ್ತಾವನೆ. ಕ್ರಿಪ್ಸ್ ಪ್ರಸ್ತಾವನೆಗೆ ಪ್ರತಿಕ್ರಿಯೆಯಾಗಿ ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಪ್ರಾರಂಭಿಸಲಾಯಿತು. ಮುಂದಿನ ಪ್ರಶ್ನೆ, 1857ರ ದಂಗೆಯ ಸಮಯದಲ್ಲಿ ಭಾರತದ ಗವರ್ನರ್ ಜನರಲ್ ಯಾರು? Option A Lord Canning, option B Lord Dalhousie, option C Lord Hardinge, option D Lord Lytton. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಲಾರ್ಡ್ ಕ್ಯಾನಿಂಗ್. 1857ರ ದಂಗೆಯ ಸಮಯದಲ್ಲಿ ಭಾರತದ ಗವರ್ನರ್ ಜನರಲ್ ಲಾರ್ಡ್ ಕ್ಯಾನಿಂಗ್ ಅವರು ಆಗಿದ್ದರು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕೆಳಗಿನ ಯುರೋಪಿಯನ್ನರಲ್ಲಿ ಯಾರು ಸ್ವಾತಂತ್ರ್ಯ ಪೂರ್ವ ಭಾರತಕ್ಕೆ ಬಂದವರು? Option A Dutch, option B English, option C French, option D Portuguese. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಫ್ರೆಂಚ್. ಯುರೋಪಿಯನ್ನರಲ್ಲಿ ಸ್ವಾತಂತ್ರ್ಯ ಪೂರ್ವ ಭಾರತಕ್ಕೆ ಬಂದವರು ಫ್ರೆಂಚರು ಆಗಿದ್ದಾರೆ. ವಿಶ್ವ ಅಂಚೆ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A October 10, option B 9 October, option C 9 September, option D 12 October. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 9 ಅಕ್ಟೋಬರ್. ವಿಶ್ವ ಅಂಚೆ ದಿನವನ್ನು 9 ಅಕ್ಟೋಬರ್ ದಿನದಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಇಂಡೋ ಗಂಗಾ ಬಯಲು ನಾಗರಿಕತೆಗೆ ಯಾವುದಕ್ಕೆ ಹೆಸರುವಾಸಿಯಾಗಿದೆ? ಆಪ್ಷನ್ ಎ ಸಿಂಧೂ ಕಣಿವೆ, ಆಪ್ಷನ್ ಬಿ ಮಾಯಾ, ಆಪ್ಷನ್ ಸಿ ಈಜಿಪ್ಟ್ನ, ಆಪ್ಷನ್ ಡಿ ಚೈನಾಸ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸಿಂಧೂ ಕಣಿವೆ. ಇಂಡೋ ಗಂಗಾ ಬಯಲು ನಾಗರಿಕತೆಗೆ ಸಿಂಧೂ ಕಣಿವೆ ಹೆಸರುವಾಸಿಯಾಗಿದೆ. ಮುಂದಿನ ಪ್ರಶ್ನೆ, ಸಂಗೈ ಉತ್ಸವವನ್ನು ಎಲ್ಲಿ ಆಚರಿಸಲಾಗುತ್ತದೆ? Option A Assam, option B Manipur, option C Mizoram, option D Nagaland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಣಿಪುರ. ಸಂಗೈ ಉತ್ಸವವನ್ನು ಮಣಿಪುರದಲ್ಲಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಮಾನವ ದೇಹದ ಯಾವ ಭಾಗದಲ್ಲಿ ಪ್ಲೂರಾ ಕಂಡುಬರುತ್ತದೆ? ಆಪ್ಷನ್ ಎ ಶ್ವಾಸಕೋಶಗಳು, ಆಪ್ಷನ್ ಬಿ ಮೆದುಳು, ಆಪ್ಷನ್ ಸಿ ಯಕೃತ್ತು, ಆಪ್ಷನ್ ಡಿ ಹೃದಯ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಶ್ವಾಸಕೋಶಗಳು. ಪ್ಲೂರಾವು ಮಾನವನ ದೇಹದ ಶ್ವಾಸಕೋಶಗಳಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ದ್ರವದ ಸಾಪೇಕ್ಷ ಸಾಂದ್ರತೆಯನ್ನು ಅಳೆಯಲು ಈ ಕೆಳಗಿನ ಯಾವ ಸಾಧನವನ್ನು ಬಳಸಲಾಗುತ್ತದೆ? Option A hydrometer, option B hygrometer, option C lactometer, option D gravitimeter. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹೈಡ್ರೋಮೀಟರ್. ದ್ರವದ ಸಾಪೇಕ್ಷ ಸಾಂದ್ರತೆಯನ್ನು ಅಳೆಯಲು ಹೈಡ್ರೋಮೀಟರ್ ಅನ್ನು ಬಳಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ನದಿಯು ಅರಬ್ಬಿ ಸಮುದ್ರಕ್ಕೆ ಹರಿಯುವುದಿಲ್ಲ? Option A Tungabhadra, option B Sabarmati, option C Mandovi, option D Narmada. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ತುಂಗಭದ್ರಾ. ತುಂಗಭದ್ರಾ ನದಿಯು ಅರಬ್ಬಿ ಸಮುದ್ರಕ್ಕೆ ಸೇರುವುದಿಲ್ಲ. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿಯವರ ಮಾಡು ಇಲ್ಲವೇ ಮಡಿ ಘೋಷಣೆಯು ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಸ್ವದೇಶಿ ಚಳುವಳಿ, ಆಪ್ಷನ್ ಬಿ ರೌಲೆಟ್ ಸತ್ಯಾಗ್ರಹ, ಆಪ್ಷನ್ ಸಿ ಭಾರತ ಬಿಟ್ಟು ತೊಲಗಿ ಚಳುವಳಿ, ಆಪ್ಷನ್ ಡಿ ನಾಗರಿಕ ಅಸಹಕಾರ ಚಳುವಳಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ ಬಿಟ್ಟು ತೊಲಗಿ ಚಳುವಳಿ. ಮಹಾತ್ಮ ಗಾಂಧಿ ಅವರ ಮಾಡು ಇಲ್ಲವೇ ಮಡಿ ಘೋಷಣೆಯು ಭಾರತ ಬಿಟ್ಟು ತೊಲಗಿ ಚಳುವಳಿಗೆ ಸಂಬಂಧಿಸಿದ್ದಾಗಿದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ನಗರಗಳು ಮಧ್ಯಾಹ್ನದ ಸಮಯದಲ್ಲಿ ಸೂರ್ಯನ ಲಂಬ ಕಿರಣಗಳನ್ನು ಎಂದಿಗೂ ಅನುಭವಿಸುವುದಿಲ್ಲ? Option A Chennai, option B Mangaluru, option C Mumbai, option D New Delhi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನವದೆಹಲಿ. ನವದೆಹಲಿಯು ಮಧ್ಯಾಹ್ನದ ಸಮಯದಲ್ಲಿ ಸೂರ್ಯನ ಲಂಬ ಕಿರಣಗಳನ್ನು ಎಂದಿಗೂ ಅನುಭವಿಸುವುದಿಲ್ಲ. ಮುಂದಿನ ಪ್ರಶ್ನೆ, ಕಾರ್ಟೋಗ್ರಫಿ ಎಂದರೇನು? ಆಪ್ಷನ್ ಎ ಬಂಡಿಗಳನ್ನು ತಯಾರಿಸುವ ವಿಜ್ಞಾನ, ಆಪ್ಷನ್ ಬಿ ನಕ್ಷೆಗಳನ್ನು ತಯಾರಿಸುವ ವಿಜ್ಞಾನ, ಆಪ್ಷನ್ ಸಿ ರೇಖಾಚಿತ್ರಗಳನ್ನು ತಯಾರಿಸುವ ವಿಜ್ಞಾನ, ಆಪ್ಷನ್ ಡಿ ಗ್ರಾಫ್ಗಳನ್ನು ತಯಾರಿಸುವ ವಿಜ್ಞಾನ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನಕ್ಷೆಗಳನ್ನು ತಯಾರಿಸುವ ವಿಜ್ಞಾನ. ಕಾರ್ಟೋಗ್ರಫಿ ಎಂದರೆ ನಕ್ಷೆಗಳನ್ನು ತಯಾರಿಸುವ ವಿಜ್ಞಾನ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಅತ್ಯಂತ ಕಡಿಮೆ ತಾಪಮಾನದಲ್ಲಿ ವಿದ್ಯಮಾನದ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಶಾಖ ವರ್ಗಾವಣೆ, ಆಪ್ಷನ್ ಬಿ ರೂಪವಿಜ್ಞಾನ, option C cryogenics, option D ಸ್ಫಟಿಕಶಾಸ್ತ್ರ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ರಯೋಜೆನಿಕ್ಸ್. ಅತ್ಯಂತ ಕಡಿಮೆ ತಾಪಮಾನದಲ್ಲಿ ವಿದ್ಯಮಾನದ ಅಧ್ಯಯನವನ್ನು ಕ್ರಯೋಜೆನಿಕ್ಸ್ ಎಂದು ಕರೆಯಲಾಗುತ್ತದೆ.